ಮೊದಲನೇದಾಗಿ ಚುನಾವಣೆಯಲ್ಲಿ ಅತಿ ಹೆಚ್ಚಿನ ಮತದಾನ ಮಾಡಿದಂಥ ಮತದಾರರಿಗೆ ನಾವು ಕೃತಜ್ಞತೆ ಸಲ್ಲಿಸಬೇಕು. ಸೋಲು ಗೆಲುವು ವಿಶ್ಲೇಷಣೆ ಮಾಡೋಂಥದ್ದು ನಂತರ, ಯಾಕೆಂದರೆ 90%ಕ್ಕಿಂತ ಹೆಚ್ಚು ಮತದಾನ ಮಾಡಿದಂಥ ಮತದಾರರು ಇದರಲ್ಲಿ. ಮತ್ತು ವಿಶೇಷ ಏನಪ್ಪ ಅಂತಂದರೆ, ಯಾವುದೇ ಒಂದು ಸರ್ಕಾರ ಇದ್ದಾಗ ನಡೆದಂಥ ಉಪಚುನಾವಣೆಗಳಲ್ಲಿ ಸರ್ಕಾರದ ಪರವಾಗಿ ಜನಗಳು ಓಟ್ ಹಾಕೋಂಥದ್ದು ನಾವು ಇಲ್ಲಿವರೆಗೂ ನೋಡ್ಕೊಂಬಂದಿದ್ದೀವಿ. ಅದು ನಮ್ಮ ಸರ್ಕಾರ BJP ಸರ್ಕಾರ ಇದ್ದಾಗಿರ್ಬೋದು, ಕಾಂಗ್ರೆಸ್ ಸರ್ಕಾರ ಇದ್ದಾಗಿರ್ಬೋದು, ಹಿಂದೆ JDS ಸರ್ಕಾರ ಇದ್ದಾಗಿರ್ಬೋದು. ಯಾಕೆಂದರೆ ಸರ್ಕಾರ ಇದ್ದಾಗ ಜನಗಳಿಗೆ ಸವಲತ್ತುಗಳ್ನ ಏನು ಕೊಡ್ತೀವಿ ಅಂತ ಯಾರು ಆಶ್ವಾಸನೆ ಕೊಡ್ತಾರೋ ಅವ್ರು ಅದನ್ನು ಈಡೇರಿಸ್ತಾರೆ ಅನ್ನೋದೊಂದು ಭರವಸೆ ಜನಗಳಿಗಿರುತ್ತೆ. ಅದರಿಂದ ಸರ್ಕಾರದ್ದು ಒಂದು ಆಶ್ವಾಸನೆಗಳು ಜೊತೆಗೆ ಇಡೀ ಸರ್ಕಾರನೇ ಬಂದು ನಿಂತ್ಕೊಂಡು ಎಲೆಕ್ಷನ್ ಮಾಡೋಂಥದ್ದು, ಒಂದೊಂದು ಹೋಬಳಿಲಿ ಒಂದೊಂದು ಪಂಚಾಯತಿಗೆ ನಮಗೆ ಬಂದಿರೋ ಮಾಹಿತಿ ಪ್ರಕಾರವಾಗಿ ಒಂದೊಂದು ಜಿಲ್ಲಾ ಪಂಚಾಯತಿಗೆ ಒಬ್ಬೊಬ್ಬರು ಇಬ್ಬಿಬ್ಬರು ಮಂತ್ರಿಗಳ್ನ ಹಾಕಿ ಅವರು ಚುನಾವಣೆಗಳ್ನ ಮಾಡಿದ್ರು ಅಂತ. ಏನೇ ಚುನಾವಣೆ ಮಾಡಿದ್ರು ಅಂತಿಮವಾಗಿ ಜನ ಕೊಟ್ಟಂಥ ತೀರ್ಪನ್ನು ಸ್ವೀಕಾರ ಮಾಡಬೇಕು, ಎಲ್ಲರೂ ಸ್ವೀಕಾರ ಮಾಡಬೇಕು. ಅದನ್ನು ಕಾರ್ಯಕರ್ತರಾಗಿ ನಾವು ಸ್ವೀಕಾರ ಮಾಡಬೇಕು, ಲೀಡ್ರುಗಳಾಗಿ ಅವರು ಸ್ವೀಕಾರ ಮಾಡಬೇಕು.
Nikhil Kumaraswamy ಸೋಲು JDSಗೆ ದೊಡ್ಡ ಆಘಾತ. ಒಂದು ನಾಯಕ, ನೀವೇ ಹೇಳಿದ್ರಿ, ನಾಯಕನನ್ನು ಗೆಲ್ಲಿಸ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ರಿ. ಚನ್ನಪಟ್ಟಣದ ಜನತೆ ಎಲ್ಲೂ ಫಲಿಸ್ಲಿಲ್ಲ ಅಂತ.
ನಾನು ಈಗೂ ಅದನ್ನೇ ಹೇಳ್ತಾ ಇದ್ದೀನಿ, ನನ್ನ ಮಾತಿಗೆ ನಾನು ಇವತ್ತು ಬದ್ಧವಾಗಿರ್ತೀನಿ. ಇವತ್ತೇನು Nikhil Kumaraswamy ಅವ್ರನ್ನ ಚನ್ನಪಟ್ಟಣದ ಜನ ಗೆಲ್ಲಿಸಿದರೆ ರಾಜ್ಯಕ್ಕೊಬ್ಬರು ನಾಯಕರನ್ನು ಕೊಟ್ಟಂಗಾಗಿರೋದು. ಇವತ್ತು Nikhil Kumaraswamy ಏನು ಸೋತಿದ್ದಾರೆ ಅವ್ರನ್ನ ಇನ್ನೂ ಗಟ್ಟಿಗೊಳಿಸಿ ಮುಂದಿನ ದಿನದಲ್ಲಿ ರಾಜ್ಯಕ್ಕೆ ಒಬ್ಬರು ಉತ್ತಮವಾದಂಥ ನಾಯಕನ ಕೊಡೋಂಥ ಎಲ್ಲ ಗುಣಗಳನ್ನು ಇವತ್ತು Nikhil Kumaraswamy ನಾವು ನೋಡ್ತಾ ಇದ್ದೀವಿ. ನೀವು ನೋಡಿ, ನನ್ನೆ ಒಂದು 2-3 ದಿನದಿಂದ ಈಚೆಗೆ ನಾನು Nikhil Kumaraswamy ಅವ್ರ ಸ್ಟೇಟ್ಮೆಂಟ್ಗಳನ್ನ ನೋಡ್ತಾ ಇದ್ದೆ. ಒಬ್ಬ ಸೋತಂಥ ವ್ಯಕ್ತಿ, ನಾನು ಹಿಂದೆನೂ ಅದನ್ನೇ ಹೇಳಿದ್ದೆ, ಮಂಡ್ಯದಲ್ಲಿ ಸೋತಿದ್ರು, ರಾಮನಗರದಲ್ಲಿ ಸೋತಿದ್ರು, ಚನ್ನಪಟ್ಟಣದಲ್ಲೂ ಕೂಡ ಮೊನ್ನೆ ಸೋತರು. ಸೋತಂಥ ವ್ಯಕ್ತಿ ಅವನ ನಡವಳಿಕೆ ಹೇಗಿರಬೇಕು ಅಂತಂದರೆ, ಅಟ್ಲೀಸ್ಟ್ ಈಗ ಆಲ್ರೆಡಿ ಸೋತಿದ್ದೀನಿ, ಇಷ್ಟು ದಿನ ಎಲೆಕ್ಷನ್ ಮಾಡಿದ್ದೀನಿ ಅಂತೇಳಿ ಆ ಸೋಲಿನ ಇದನ್ನು ಹೆಗಲ ಮೇಲೆ ಹೊತ್ಕೊಂಡು ಸ್ವಲ್ಪ ದಿನ ಅವರು ಕಣ್ಮರೆಯಾಗಿರಬೇಕಾಗಿತ್ತು. ಮತ್ತು ತಿರ್ಗಿ ಅವ್ರು ಸ್ಟೇಟ್ಮೆಂಟ್ ಕೊಟ್ಟರು, ಒಂದು ಮೆಚುರಿಟಿ ಆದಂಥ ಸ್ಟೇಟ್ಮೆಂಟ್ ಅದು. ಸೋಲು ಅನ್ನೋದು ಸ್ವೀಕಾರ ಮಾಡಿ ಮತ್ತೆ ಮುಂದಕ್ಕೆ ಹೋಗೋಂಥದ್ದೈತಲ್ಲ, ಮತ್ತು ಕಾರ್ಯಕರ್ತರಿಗೆ ಮನೆ ಹತ್ರಕ್ಕೆ ಹೋಗಿ ಮತ್ತೆ ತಿರ್ಗಿ ಅವ್ರಿಗೆ ಧೈರ್ಯ ಹೇಳೋ ಅಂಥದ್ದು. ಮತ್ತು ಕ್ಷೇತ್ರದಲ್ಲಿ ಏನೋ ಒಂದು ವಿಶೇಷವಾಗಿ ಅವರೊಂದು ಸ್ಟೇಟ್ಮೆಂಟ್ ನೋಡ್ತಾ ಇದ್ದೆ, ಒಂದು ಉದ್ಯೋಗ ಮಾಡಲಿಕ್ಕೆ ಕ್ಷೇತ್ರದ ಯುವಕರಿಗೆ ಒಂದು ಫ್ಯಾಕ್ಟ್ರಿ ಓಪನ್ ಮಾಡಿಸ್ತೀನಿ, ನಾನು ಸೋತಲಿ ಗೆಲ್ಲಿ ಅದೊಂದು ನನ್ನ ಕೈಲಾದಂಥ ಒಂದು ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಈ ಥರ ಒಬ್ಬ ಲೀಡರ್ಶಿಪ್ ಏನು ಅನ್ನೋದನ್ನ ತೋರಿಸ್ತಾ ಇದ್ದಾರೆ. ಖಂಡಿತವಾಗ್ಲೂ ಚನ್ನಪಟ್ಟಣ ಜನತೆ ಅವ್ರನ್ನ ಇನ್ನೂ ಗಟ್ಟಿ ಮಾಡಿದ್ದಾರೆ ಅಂತ ನನ್ನ ಭಾವನೆ.
ಕೆಲವೊಂದು ಕಡೆ ಇಬ್ಬರು ಮಾಜಿ ಮುಖ್ಯಮಂತ್ರಿಗಳ ಮಕ್ಕಳು ಮೊಮ್ಮಕ್ಕಳು ಸೋತಿರ್ತಕ್ಕಂಥದ್ದು, ಕುಟುಂಬ ರಾಜಕಾರಣವನ್ನು ಜನ ತಿರಸ್ಕಾರ ಮಾಡಿದ್ರ ಅಂತ.
ಇರ್ಬೋದು ಅದನ್ನು ಯಾಕೆಂದರೆ ಪ್ರಾಮಾಣಿಕವಾಗಿ ಒಪ್ಕೊಳ್ಬೇಕು ಅನ್ನೋದಾದರೆ ಜನಗಳ ಮನಸ್ಸಿನಲ್ಲಿ ಅದು ಇರುತ್ತೆ ಸಹಜವಾಗಿ. ಯಾಕೆಂದರೆ ಯಾರ್ದೋ ಒಂದು ಫ್ಯಾಮಿಲಿ ಅವ್ರು ಆದಮೇಲೆ ಅವ್ರ ಮಕ್ಕಳುಗಳು, ಅವರ ಹೆಂಡ್ತಿದ್ದೀರು ಅಥವಾ ಅವ್ರ ಕುಟುಂಬದವರೇ ಬರೋ ಅಂಥದ್ದನ್ನು ಜನಗಳು ಸ್ವಲ್ಪ ಅದನ್ನು ಇಲ್ಲ ಅಂತ ಅಲಗಲಿಕ್ಕಾಗಲ್ಲ. ಅದ್ರ ಬದಲು ಸಾಮಾನ್ಯ ಕಾರ್ಯಕರ್ತರಿಗೆ ಏನಾನ ಟಿಕೆಟ್ ಕೊಟ್ಟು ಅಥವಾ ಅದನ್ನು ಸ್ವಲ್ಪ ಪ್ರಯೋಗಾತ್ಮಕವಾಗೂ ಮಾಡ್ಬೋದು. ಅದನ್ನು ಜನಗಳ ಮನಸ್ಸಿನಲ್ಲಿ ಅದನ್ನು ಒಂದಷ್ಟು ಕೆಲಸ ಮಾಡಿದೆ ಅಂತ ಅಂದ್ಕೊಳ್ತೀನಿ ನಾನು,
ಕುಟುಂಬ ರಾಜಕಾರಣ ಹೊಡೆತ ಕೊಟ್ಟಿದೆ.
ಕೊಟ್ಟಿದೆ ಅಂತ ನಾನಾದರೂ ಭಾವಿಸ್ತೀನಿ ಅದನ್ನು.